ಇತ್ತೀಚಿನ ದಿನದಲ್ಲಿ ಆರ್ಕ್ಟಿಕ್ ಪ್ರದೇಶದ ಭದ್ರತೆ ವಿಶ್ವದ ಗಮನ ಸೆಳೀತಿದೆ. ಈ ಹಿನ್ನೆಲೆಯಲ್ಲಿ ಜನವರಿ ಹದಿನಾಲ್ಕರಂದು ಡೆನ್ಮಾರ್ಕ್ ಮಹತ್ವದ ಘೋಷಣೆ ನೀಡಿದೆ. ಡೆನ್ಮಾರ್ಕ್ ಸರ್ಕಾರವು ಗ್ರೀನ್ಲ್ಯಾಂಡ್ನಲ್ಲಿ ತನ್ನ ಸೈನಿಕ ಹಾಜರಾತಿಯನ್ನು ಹೆಚ್ಚಿಸುವುದಾಗಿ ಅಧಿಕೃತವಾಗಿ ತಿಳಿಸಿದೆ. ಈ ನಿರ್ಧಾರವು ಆರ್ಕ್ಟಿಕ್ ಪ್ರದೇಶದ ರಕ್ಷಣೆಯನ್ನು ಬಲಪಡಿಸುವ ಉದ್ದೇಶದಿಂದ ತೆಗೆದುಕೊಳ್ಳಲಾಗಿದೆ ಎಂದು ಡೆನ್ಮಾರ್ಕ್ ಮತ್ತು ಗ್ರೀನ್ಲ್ಯಾಂಡ್ ಸರ್ಕಾರಗಳು ಸ್ಪಷ್ಟಪಡಿಸಿವೆ. ಡೆನ್ಮಾರ್ಕ್ ರಕ್ಷಣಾ ಸಚಿವರ ಪ್ರಕಾರ ಗ್ರೀನ್ಲ್ಯಾಂಡ್ ಸುತ್ತಮುತ್ತ ಸೈನಿಕ ಚಟುವಟಿಕೆಗಳನ್ನು ಹೆಚ್ಚಿಸಲಾಗ್ತದೆ. ಇದರಲ್ಲಿ ಹೆಚ್ಚಿನ ಸೈನಿಕರು, ನೌಕಾಪಡೆ ಮತ್ತು ವಾಯುಪಡೆ ಸಹಕಾರವೂ ಇರಲಿದೆ. ಈ ಕಾರ್ಯಾಚರಣೆ ಮಿತ್ರ ರಾಷ್ಟ್ರಗಳೊಂದಿಗೆ ಸಮನ್ವಯದಲ್ಲಿ ನಡೆಯಲಿದೆ. ಗ್ರೀನ್ಲ್ಯಾಂಡ್ ಡೆನ್ಮಾರ್ಕ್ ಆಡಳಿತದ ಅಡಿಯಲ್ಲಿ ಇರುವುದರಿಂದ ಅದರ ಭದ್ರತೆ ಡೆನ್ಮಾರ್ಕ್ಗೆ ಅತ್ಯಂತ ಮಹತ್ವದಾಗಿದೆ. ಈ ನಿರ್ಧಾರಕ್ಕೆ ಪ್ರಮುಖ ಕಾರಣ ಏನಂದ್ರೆ, ಇತ್ತೀಚೆಗೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನೀಡಿದ ಹೇಳಿಕೆಗಳು. ಗ್ರೀನ್ಲ್ಯಾಂಡ್ ಮೇಲೆ ಅಮೆರಿಕ ನಿಯಂತ್ರಣ ಸಾಧಿಸುವ ಬಗ್ಗೆ ಟ್ರಂಪ್ ಮಾತನಾಡಿದ್ದು ಯುರೋಪಿನ ರಾಷ್ಟ್ರಗಳಲ್ಲಿ ಆತಂಕ ಹುಟ್ಟಿಸಿದ್ದು, ಇದನ್ನ ಡೆನ್ಮಾರ್ಕ್ ತನ್ನ ಸಾರ್ವಭೌಮತ್ವಕ್ಕೆ ಸವಾಲಾಗಿ ಕಂಡಿದೆ. ಈ ಕಾರಣದಿಂದಲೇ ಗ್ರೀನ್ಲ್ಯಾಂಡ್ ಮೇಲೆ ತನ್ನ ಹಿಡಿತ ಮತ್ತು ಭದ್ರತೆಯನ್ನ ಇನ್ನಷ್ಟು ಬಲಪಡಿಸಲು ಡೆನ್ಮಾರ್ಕ್ ಮುಂದಾಗಿದೆ. ಇದೇ ಸಮಯದಲ್ಲಿ ಡೆನ್ಮಾರ್ಕ್ಗೆ ಬೆಂಬಲವಾಗಿ ಸ್ವೀಡನ್ ಕೂಡ ಮುಂದೆ ಬಂದಿದೆ. ಸ್ವೀಡನ್ ಪ್ರಧಾನಿ ಉಫ್ ಕ್ರಿಸ್ಟರ್ಸನ್ ಅವರು ಜನವರಿ ಹದಿನಾಲ್ಕರಂದು ಸಾಮಾಜಿಕ ಜಾಲತಾಣವಾದ ಎಕ್ಸ್ ಖಾತೆಯಲ್ಲಿ ಒಂದು ಮಾಹಿತಿಯನ್ನು ಹಂಚಿಕೊಂಡು, ಡೆನ್ಮಾರ್ಕ್ ಮನವಿಯ ಮೇರೆಗೆ ಸ್ವೀಡನ್ ತನ್ನ ಸೈನಿಕ ಅಧಿಕಾರಿಗಳ ತಂಡವನ್ನ ಗ್ರೀನ್ಲ್ಯಾಂಡ್ಗೆ ಕಳುಹಿಸುತ್ತಿದೆ ಎಂದು ತಿಳಿಸಿದ್ದಾರೆ. ಇದು ನಾರ್ಡಿಕ್ ರಾಷ್ಟ್ರಗಳ ನಡುವಿನ ಬಲವಾದ ರಕ್ಷಣಾ ಸಹಕಾರವನ್ನ ತೋರಿಸ್ತದೆ. ತಜ್ಞರ ಅಭಿಪ್ರಾಯ ಏನಂತ ಹೇಳಿದ್ರೆ, ಹವಾಮಾನ ಬದಲಾವಣೆಯಿಂದ ಆರ್ಕ್ಟಿಕ್ ಪ್ರದೇಶದ ಹಿಮ ವೇಗವಾಗಿ ಕರಗ್ತಿದೆ. ಇದರಿಂದ ಹೊಸ ಸಾಗಣೆ ಮಾರ್ಗಗಳು ತೆರೆದುಕೊಳ್ತಿವೆ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ಮೇಲಿನ ಆಸಕ್ತಿ ಹೆಚ್ಚುತ್ತಿದೆ. ಈ ಕಾರಣದಿಂದಲೇ ಅಮೆರಿಕ, ರಷ್ಯಾ, ಚೀನಾ ಸೇರಿದಂತೆ ಹಲವು ದೊಡ್ಡ ರಾಷ್ಟ್ರಗಳು ಆರ್ಕ್ಟಿಕ್ ಪ್ರದೇಶದತ್ತ ಗಮನ ಹರಿಸ್ತವೆ. ಈ ಸ್ಪರ್ಧೆಯ ನಡುವೆ ಗ್ರೀನ್ಲ್ಯಾಂಡ್ನ ತಂತ್ರಾತ್ಮಕ ಮಹತ್ವ ಇನ್ನಷ್ಟು ಹೆಚ್ಚಾಗಿದೆ. ಡೆನ್ಮಾರ್ಕ್ ಮತ್ತು ಗ್ರೀನ್ಲ್ಯಾಂಡ್ ಸರ್ಕಾರಗಳು ಈ ಸೈನಿಕ ಬಲವರ್ಧನೆ ಯಾವುದೇ ಯುದ್ಧದ ಸೂಚನೆಯಲ್ಲ, ಬದಲಾಗಿ ಭದ್ರತೆ ಮತ್ತು ಶಾಂತಿಯನ್ನೇ ಕಾಪಾಡುವ ಕ್ರಮ ಎಂದು ಹೇಳಿದೆ. ಅಲ್ಲದೆ ಸ್ಥಳೀಯ ಜನರ ಸುರಕ್ಷತೆ ಮತ್ತು ಪ್ರದೇಶದ ಸ್ಥಿರತೆ ನಮ್ಮ ಮೊದಲ ಆದ್ಯತೆ ಎಂದು ತಿಳಿಸಿದೆ. ಒಟ್ನಲ್ಲಿ ಗ್ರೀನ್ಲ್ಯಾಂಡ್ನಲ್ಲಿ ಡೆನ್ಮಾರ್ಕ್ ಮತ್ತು ಅದರ ಮಿತ್ರ ರಾಷ್ಟ್ರಗಳು ಕೈಗೊಂಡಿರುವ ಈ ಕ್ರಮವು ಆರ್ಕ್ಟಿಕ್ ರಾಜಕೀಯದಲ್ಲಿ ಹೊಸ ತಿರುವು ನೀಡಿದೆ. ಮುಂದಿನ ದಿನಗಳಲ್ಲಿ ಈ ಪ್ರದೇಶವು ಜಾಗತಿಕ ರಾಜಕೀಯ ಮತ್ತು ಭದ್ರತಾ ಚರ್ಚೆಗಳ ಕೇಂದ್ರ ಬಿಂದುವಾಗುವ ಸಾಧ್ಯತೆ ಹೆಚ್ಚಾಗಿದೆ.